ಈ ಸ್ವೀಟ್ನ ನೀವು ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಹಾಗಂತ ನಾವು ತುಪ್ಪ ಏನು ಜಾಸ್ತಿ ಬಳಸಿಲ್ಲ. ಮನೆಯಲ್ಲಿ ಸಿಗುವಂಥ 4 ಕ್ಯಾರೆಟು 2 ಸ್ಪೂನ್ ತುಪ್ಪ ಹಾಕಿ ಹೊರಗಡೆ ಬೇಕ್ರಿಯಲ್ಲಿ ಸಿಗುವಂತಹ ಸ್ವೀಟ್ಗಿಂತನೂ ತುಂಬಾ ರುಚಿಯಾಗಿರುವಂತಹ ಸ್ವೀಟ್ ಮಾಡ್ತಾಯಿದ್ದೀನಿ. ಇದು ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಸಾಫ್ಟ್ ಇರುತ್ತೆ. ತುಂಬ ಸಾಮಗ್ರಿ ಏನು ಬೇಕಾಗಿಲ್ಲ, ಒಂದು 3 ಸಾಮಗ್ರಿಗಳಿದ್ದರೆ ಸಾಕು, ನೀವು ಈ ಸ್ವೀಟ್ನ ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ಸ್ವೀಟ್ ಮಾಡೋದಕ್ಕೆ ನಾನು ಇಲ್ಲಿ 4 ಕ್ಯಾರೆಟನ್ನು ತೊಗೊಂಡು ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆನ ತೆಗೆದ್ಮೇಲೆ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಬೇಕು. ನೋಡಿ, 4 ಕ್ಯಾರೆಟನ್ನು ಸಿಪ್ಪೆ ತೆಗೆದು ನೀರಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ತುರಿದು ಬೇಕಿದ್ದರೂ ರುಬ್ಕೊಳ್ಬೋದು, ಹಾಗೆ ಈ ಥರ ಹೆಚ್ಚಿ ಬೇಕಿದ್ರೂ ರುಬ್ಕೊಳ್ಬೋದು. 4 ಕ್ಯಾರೆಟ್ ಸಿಪ್ಪೆ ತೆಗೆದು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಈ ಬಟ್ಲಲ್ಲಿ ಒಂದು ಬಟ್ಲು ನೀರನ್ನು ಹಾಕಿ ರುಬ್ಕೊಳ್ತಿದ್ದೀನಿ. ನೋಡಿ, ನುಣ್ಣಗೆ ರುಬ್ಕೊಳ್ಬೇಕು. ಸೋಸ್ಕೊಂಡಾಗ ಅದರಲ್ಲಿ ಜಾಸ್ತಿ ದಪ್ಪ ದಪ್ಪ ಹೋಗಿ ಗಂಟು ಗಂಟಾಗಿ ಸಿಗಬಾರ್ದು. ನುಣ್ಣಗೆ ರುಬ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ. ಗಟ್ಟಿಯಾಗಿ ರಸ ತೊಗೊಳ್ಬೇಕು. 4 ಕ್ಯಾರೆಟಿಗೆ 1.5 ಬಟ್ಲು ನೀರು ಮಾತ್ರ ಬಳಸಿದ್ದೀನಿ. ನೋಡಿ, ಮತ್ತೊಂದು ಸಲ ಇದನ್ನು ಒಂದು ಅರ್ಧ ಬಟ್ಲು ನೀರು ಹಾಕಿ ರುಬ್ಕೊಳ್ತಿದ್ದೀನಿ. ನೀವು ನೀರು ಹಾಕೋಕ್ಕೆ ತುಂಬ ನೀರು ಹಾಕಿ ರುಬ್ಕೊಂಡ್ರೆ ಸ್ವೀಟ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ನೀವು ಗಟ್ಟಿಯಾಗೇನೆ ರಸನ ತಗೊಂಡ್ರೆ ತುಂಬ ಬೇಗ ಸ್ವೀಟು ರೆಡಿ ಆಗುತ್ತೆ. ಮತ್ತೊಂದು ಸಲ ಒಂದು ಅರ್ಧ ಬಟ್ಲು ನೀರು ಹಾಕಿ ಸೋಸ್ಕೊಳ್ತಿದ್ದೀನಿ. ಒಟ್ಟು ನಾನಿಲ್ಲಿ 1.5 ಬಟ್ಲು ನೀರು ಬಳಸಿದ್ದೀನಿ ಅಷ್ಟೇ. ನೋಡಿ, ಸೋಸ್ಕೊಂಡಿದ್ದಾಗಿದೆ. ಈ ರೀತಿ ಗಟ್ಟಿಯಾಗಿ ಕ್ಯಾರೆಟ್ ರಸ ತೊಗೊಂಡಿದ್ದೀನಿ. ಇದರಲ್ಲಿ 2 ಬಟ್ಲಾಗಿದೆ ಕ್ಯಾರೆಟು ಮತ್ತು 1.5 ಬಟ್ಲು ನೀರು ಸೇರಿ 2 ಬಟ್ಲು ಕ್ಯಾರೆಟ್ ರಸ ರೆಡಿಯಾಗಿದೆ. ಇದನ್ನು ಒಂದು ದಪ್ಪ ತಳ ಇರೋಂತಹ ಪಾತ್ರೆಯಲ್ಲಿ ಹಾಕ್ಕೊಳ್ತಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು ಏಲಕ್ಕಿ ಪೌಡ್ರು, ಅದೇ ಬೌಲಲ್ಲಿ ಕ್ಯಾರೆಟ್ ರಸ ತೊಗೊಂಡಿದ್ದೀನಲ್ಲ ಅದೇ ಬೌಲಲ್ಲಿ ಒಂದು 3/4 ಬೌಲಷ್ಟು ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಬದಲಿಗೆ ನೀವು ಬೆಲ್ಲ ಬೇಕಿದ್ದರೂ ಬಳಸ್ಬೋದು. ಇದನ್ನು ಮಿಕ್ಸ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಪಕ್ಕಕ್ಕೆ ಇಟ್ಕೊಂಡ್ಮೇಲೆ ಒಂದು ಬೌಲ್ ತೊಗೊಂಡು ಒಂದು 7 ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ನ ಒಂದು ಅರ್ಧ ಬಟ್ಲು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಕ್ಯಾರೆಟ್ ರಸ, ಸಕ್ಕರೆ, ಏಲಕ್ಕಿ ಪೌಡ್ರನ್ನ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತೊಂದು ಬಟ್ಲಲ್ಲಿ ಕಾರ್ನ್ಫ್ಲೋರ್ನ 7 ಸ್ಪೂನ್ ಹಾಕಿ ಒಂದು ಅರ್ಧ ಬಟ್ಲು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ನೋಡಿ, ಒಂದು ಗಂಟಿಲ್ಬಾರ್ದು, ಆ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಒಂದು 3 ಸ್ಪೂನ್ ತುಪ್ಪನ ಒಂದು ಬಟ್ಲಲ್ಲಿ ಹಾಗೆ ಕರಗಿಸಿಟ್ಕೊಂಡಿದ್ದೀನಿ, ತುಂಬ ಬಿಸಿ ಮಾಡ್ಕೊಂಡಿಲ್ಲ. ಈ ಮೂರೂ ನೀವು ಸ್ಟವ್ ಆನ್ ಮಾಡೋಕ್ಕೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಸ್ಟವ್ನ ಆನ್ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾರೆಟ್ ರಸ ಸಕ್ಕರೆನ ಬಿಸಿ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಬಿಸಿ ಹಾಕ್ತಿದ್ದಂಗೆ ಕಲಸಿರುವಂತಹ ಕಾರ್ನ್ಫ್ಲೋರ್ನ ಹಾಕ್ಕೊಳ್ಬೇಕು.
ಹಾಗೆ ತಿರುಗಿಸ್ತಾ ಇರಿ. ತುಂಬ ಗಂಟೇನಾಗಿಲ್ಲ. ನಾವು ಕಾರ್ನ್ಫ್ಲೋರ್ನ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಬೇಗ ಗಟ್ಟಿ ಆಗುತ್ತೆ. ಜೊತೆಗೆ ಗಂಟಾಗುತ್ತೆ ಅನ್ನೋ ಭಯ ಬೇಡ. ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ತುಪ್ಪನ ಒಂದು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನಾನು ತುಪ್ಪನ ಅಷ್ಟು ತೊಗೊಂಡಿದ್ದೀನಿ, ಆದರೆ ಅದರಲ್ಲಿ 2 ಸ್ಪೂನ್ ತುಪ್ಪ ಮಾತ್ರ ಬಳಸಿದ್ದೀನಿ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಿದೆ. ಈಗ ಮತ್ತೊಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಕುದಿಸ್ಕೊಳ್ಬೇಕು. ನೀವು ಗಟ್ಟಿ ಆಗುತ್ತೆ ಗಂಟಾಗುತ್ತೆ ಅನ್ನೋ ಭಯ ಬೇಡ. ಕರೆಕ್ಟ್ ನಾನು ಬಟ್ಲಲ್ಲಿ ಮೆಜರ್ಮೆಂಟ್ ತೋರಿಸಿದ್ದೀನಲ್ಲ, ಅದೇ ಮೆಜರ್ಮೆಂಟಲ್ಲಿ ನೀವು ಮಾಡಿಕೊಂಡ್ರೆ ಗಟ್ಟಿನೂ ಆಗಲ್ಲ, ತುಂಬ ತೆಳುನೂ ಆಗಲ್ಲ. ಕರೆಕ್ಟ್ ಹದದಲ್ಲಿ ಸ್ವೀಟು ರೆಡಿ ಆಗುತ್ತೆ. ನೋಡಿ, ಈಗ ಗಟ್ಟಿ ಆಗ್ತಾಯಿದೆ. ಈ ಹಂತದಲ್ಲಿ ನಾವು ಇಷ್ಟು ಗಟ್ಟಿ ಆದಮೇಲೆ ಬೇಗ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ಆಫ್ ಮಾಡಿ ಒಂದು ಕೇಕ್ ಮಾಡ್ತೀವಲ್ಲ, ಈ ರೀತಿ ಕೇಕ್ ಮಾಡೋ ಲಿಡ್ಡನ್ನು ಸ್ವಲ್ಪ ತುಪ್ಪ ಸವರಿ ಇಟ್ಕೊಳ್ತಿದ್ದೀನಿ. ಇದಕ್ಕೆ ಕುದಿಸಿರುವಂತಹ ಕ್ಯಾರೆಟ್ ಸ್ವೀಟನ್ನ ಹಾಕ್ಕೊಳ್ಬೇಕು. ಒಂದು ತಟ್ಟೆ ಬೇಕಿದ್ರೆ ತೊಗೋಬೋದು, ಕೇಕ್ ಲಿಡ್ ಇಲ್ಲ ಅಂದರೆ ಒಂದು ತಟ್ಟೆಲೂ ಸಹ ಮಾಡ್ಕೊಳ್ಬೋದು. ನೀವು ಮೊದಲೇ ತುಪ್ಪ ಸವರಿ ಇಟ್ಕೊಂಡ್ರೆ ತುಂಬಾ ಈಸಿಯಾಗಿ ಆಗುತ್ತೆ. ಬೇಗ ಬಟ್ಲಿಗೆ ನೀವು ಕುದಿಸಿರುವಂತಹ ಕ್ಯಾರೆಟ್ ಸ್ವೀಟನ್ನ ಹಾಕ್ಕೊಂಡು ಒಂದು ಸ್ಪೂನ್ಗೆ ತುಪ್ಪ ಸವರ್ಕೊಂಡು ಈ ಥರ ಮೇಲ್ಗಡೆ ನೈಸ್ ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ಒಂದು 5 ನಿಮಿಷದಲ್ಲೇ ಈ ಸ್ವೀಟನ್ನ ರೆಡಿ ಮಾಡ್ಕೊಳ್ಬೋದು. ಇದನ್ನು ಒಂದು 10 ನಿಮಿಷ ಹಾಗೆ ರೆಸ್ಟಿಗೆ ಬಿಡೋಣ. ಒಂದು 10 ನಿಮಿಷ ತಣ್ಣಗಾದಮೇಲೆ ಈ ಥರ ಒಂದು ಪ್ಲೇಟನ್ನು ಈ ಥರ ಉಲ್ಟ ಹಾಕಿಬಿಟ್ಟು ಈ ಥರ ಈಸಿಯಾಗಿ ತೊಗೊಳ್ಬೋದು. ಎಲ್ಲೂ ಲಿಡ್ಡಿಗೆ ಅಂಟ್ಕೊಳ್ಳಲ್ಲ, ಬಾಣಲಿಗೂ ತಳ ಹಿಡಿಯಲ್ಲ, ಅಷ್ಟು ಸುಲಭವಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸ್ವೀಟ್ ರೆಡಿ ಆಯಿತು. ನಾವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಿಲ್ಲ. ಕ್ಯಾರೆಟು, ಸ್ವಲ್ಪ ತುಪ್ಪ, ಸ್ವಲ್ಪ ಸಕ್ಕರೆ, ಕಾರ್ನ್ಫ್ಲೋರ್ ಹಾಕಿದ್ದೀವಿ. ಅಷ್ಟಕ್ಕೇ ಇಷ್ಟು ಚೆನ್ನಾಗಿರೋ ಸ್ವೀಟ್ ರೆಡಿ ಆಯಿತು. ಇದನ್ನು pudding ಅಂತಲೂ ಕರೀತಾರೆ. ಬಾಯಲ್ಲಿ ಇಟ್ಟರೆ ಸಾಕು ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.